ಪತ್ರಕರ್ತರ ನಿಮಗೆಲ್ಲ ಅಂತ ಕೇಳ್ತೀನಿ, ಆತ್ಮೀಯನಾಗಿ ಅಜ್ಞಾನಿಯಾಗಿ. ಆ ಪ್ರೋಮೋ ನೋಡಿದ್ರೆ ಅದರಲ್ಲಿ ಆ ಟಾಂಟಿಂಗು ಅದು ಇದು ಹಿಡ್ಕೊಂಡು ಕೂತಿದ್ದೀರಿ ರೇ. ಪ್ರಪಂಚದ ಯಾವ ಚಿತ್ರದಲ್ಲಿ ಯಾವ ನಿರ್ದೇಶಕನು ನಾಯಕನು ತೋರಿಸ್ತಾ ಇರೋದೇನೋ ತೋರಿಸಿದ್ದೀನಿ ರೀ. ಒಬ್ರ್ಯಾರು ಗುರ್ಸಿರ ಹೇಳಿ? ಏನೋ ತಾನೇ ಹೇಳ್ಬೇಕಾ? ಇವನೇನೋ ಮಾತಾಡ್ತಾನೆ, ಹಾಕೊಂಡು ಗುಮ್ತೀವಿ ರೀ ಇವತ್ತು ನಾವು ಯೂಟ್ಯೂಬಲ್ಲಿ ಅಂತ ಸ್ಕೀಮಿಂಗ್ ಓಡ್ತಾ ಇರತ್ತೆ ರೇ. ರೋಮಾಂಚನವನ್ನು ತೋರಿಸಿದ್ದೀನಿ ರೀ. ಯಾವ ಚಿತ್ರದಲ್ಲಿ ರೋಮಾಂಚನ ನೋಡಿದ್ದೀರಿ? ನಾನು ಇದುವರೆಗೂ ಸುಮಾರಾಗಿ ಡಿಕೋಡ್ ಮಾಡಿರೋ ಸಿನಿಮಾಗಳೇ ಒಂದು 2-3 ಸಾವಿರ 4 ಸಾವಿರ ಸಿನಿಮಾ ಇರಬೇಕು. ಡಿಕೋಡೆಡ್, ಜಸ್ಟ್ ವಾಚ್ಡ್ ಅಲ್ಲ. ರೋಮಾಂಚನ ಹುಟ್ಟಿಸೋದು ತುಂಬ ಕಷ್ಟ. ರೋಮಾಂಚನದ ಶಾರ್ಟು ದಯವಿಟ್ಟು ಪ್ಲೇ ಮಾಡಿ, ದಯವಿಟ್ಟು ನೋಡಿ, ಮತ್ತೆ ಮಾತಾಡ್ತೀನಿ.
ಸಿನಿಮಾ ನೋಡಿ ರೋಮಾಂಚನ ಆಗಕ್ಕ ಅಥವಾ ನಿಮ್ಮ ರೋಮಾಂಚನ ಸೀನ್ ನೋಡಿ?
ಅಣ್ಣ ಅಣ್ಣ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ತಂದೆ, ಬ್ಲಡ್ ಶೆಡ್
ಅಲ್ಲ, ನೀವ್ ಹೇಳ್ತಿರೋದು ಸಿನಿಮಾ ನೋಡಿ ರೋಮಾಂಚನ ಆಗ್ಬೇಕು.
ಸಿನಿಮಾ ನೋಡಿ ರೋಮಾಂಚನ ಅಲ್ಲಪ್ಪ, ಅಲ್ಲಲ್ಲ, ನೋ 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 ನೋ
ಆ ಬಸ್ಸಲ್ಲಿ ಕೂತಾಗ ಇದ್ದಿದ್ದ ಹ್ಯಾಂಡ್ ವಾಶ್.
ಅಣ್ಣ, ನಿಮಗೆ ರೋಮಾಂಚ ಇರಪ್ಪ ಒಂದು ನಿಮಿಷ ಅಣ್ಣ, ನೀವೇ ಸರಿ ಕಣಯ್ಯ, ಒಂದು ನಿಮಿಷ ಇರಪ್ಪ, ನಾನು ಉತ್ತರ ನಾನು ಏನು ಹೇಳಿದೆ ಅನ್ನೋದು ಹೇಳ್ತೀನಿ. ಏನಾ ಈ ಟ್ರೇಲರಾ? ಓಕೆ, ಕಳಿಸಿ ಸರ್, ನಂಗೆ ಕಳಿಸಿ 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 ಕಳಿಸಿ. ನಾ ಬೈ ಬೆಗ್ ನಾನು ನೋಡಿರೋ 2-3 ಸಿನಿಮಾಗಳಲ್ಲಿ ಆ ರೋಮಾಂಚನದ ಶಾರ್ಟ್ ದಯವಿಟ್ಟು ಕಳಿಸಿ ಕಳಿಸಿ ಸರ್, ಕಳಿಸಿ ಸರ್. ಅಂದರೆ ಇಲ್ಲ ಸರ್, ನಾನು ನನಗೆ ಹೇಳ್ತಿರೋದೇ ನೀವು ಎಲ್ಲೋ ಹೋಗ್ತೀರ ನಾಗರಾಜು ಅಣ್ಣ. ಇಲ್ಲಿ ಒಬ್ಬ ಕಲಾವಿದನಾಗೂ ನಾನು ನಟಿಸಿರೋದ್ರಿಂದ ಹೇಳ್ತೀನಿ, ರೋಮಾಂಚನದ ಕೂದಲುಗಳು ನಿಂತ್ಕೊಳ್ಳುವಂಥದ್ದು ಇದೆಯಲ್ಲ, goose bumps what we call, ಅದರ ಶಾರ್ಟ್ ಅಂತ ನಾನು ಹೇಳ್ತಾ ಇರೋದು. So no no issue, no issue, no issue, no issue sir. ಅಲ್ಲ, ರೋಮಾಂಚನ ಆಗ ಇದರಲ್ಲಿ ಏನು ರೋಮಾಂಚನ ಆಗೋದಿಲ್ಲ ಅಣ್ಣ. ಅಲ್ಲಣ್ಣ, ಅಯ್ಯೋ ಅಣ್ಣ, ನೀವು ಈ ಟ್ರೈಲರಲ್ಲಿ ನಿಮಗೆ ರೋಮಾಂಚನದ ಟ್ರೈಲರ್ ಅಲ್ಲ ಇದು, ರೋಮಾಂಚನದ ಶಾರ್ಟ್. ನಾನು ಇದುವರೆಗೂ 2-3 ಸಾವಿರ ಫಿಲಮ್ಗಳಲ್ಲಿ ನೋಡಿದ್ರೆ ನೋಡೋಣ, ತೋರ್ಸೋಣ, ನೋಡ್ತೀನಿ ಅಣ್ಣ. ನೀವು ನೋಡಿಲ್ಲ ಅಂತ ನಾನು ಹೇಳ್ತಿಲ್ಲ, ನಾನು ನೋಡಿಲ್ಲ ಅಂತ ಹೇಳ್ತಾ ಇರೋದು. ನೀವು ಖಂಡಿತ, ನಾನು ಪಾರಂಗತರು, ನಾನು ಪಾಮರ, ನನಗೆ ಗೊತ್ತಿಲ್ಲಪ್ಪ, ಇಲ್ಲಿ ಆ ಶಾರ್ಟ್ ತೆಗ್ದಿದ್ದೀನಿ ಅಂತ ಹೇಳಿದ್ದೀನಿ ಅಷ್ಟೇ ಅಣ್ಣ. ಇದು ರೋಮಾಂಚನ ಹುಟ್ಟಿಸ್ತೀನಿ ನಾನು. ಸಿನಿಮಾ ನೋಡಿ ನೋಡೋಣ sir. Yes sir, thank you. I think thank you, thank you, thank you, thanks.